ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತಾ ವಿಜಯಪುರ ಅಬ್ದುಲ್ ರೆಹಮಾನ್ ದುಂಡಸಿ ಇವರು ರಾಜ್ಯ ಕಾನೂನು ಸಲಹೆಗಾರರು ಅಧ್ಯಕ್ಷರಾಗಿ ನೇಮಕ ಆಯ್ಕೆಯಾಗಿದ್ದಾರೆ. ರಾಜ್ಯಾಧ್ಯಕ್ಷರು ಮೂರ್ತಿರಾಮ್ ಚೌಹಾಣ್ ಹಾಗೂ ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ರಾಠೋಡ್ ಹಾಗೂ ತಿಕೋಟ ತಾಲೂಕಿನ ಅಧ್ಯಕ್ಷ ರಸೂಲ್ ಇಂಡಿ ತಾಲೂಕಿನ ಅಧ್ಯಕ್ಷ ರಜಾಕ್ ಸಾಹೇಬ್ ಹಾಗೂ ರಾಜ್ಯ ಉಪಾಧ್ಯಕ್ಷ ದರೆಪ್ಪ ಗುಗ್ರಿ ಸದಸ್ಯರೆಲ್ಲ ಸೇರಿ ಅವರಿಗೆ ಸನ್ಮಾನ ಮಾಡಿದರು. ಹಾಗೂ ಜಿಲ್ಲಾ ವಕೀಲರ ಜಿಲ್ಲಾ ಕಾನೂನು ಸಲಹೆಗಾರರು ಸಿದ್ದರಾಮ ರಾಮಣ್ಣ ಸಿದ್ದರೆಡ್ಡಿಯವರು ಜಿಲ್ಲಾ ಕಾನೂನು ಸಲಹೆಯಂತೆ ನೇಮಕ ಮಾಡಲಾಯಿತು.
ಇವತ್ತಿನ ದಿವಸ ದಿನಾಂಕ 21/8/2024ರಂದು ಇವತ್ತು ನಮ್ಮ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ ಮಾತೆ ಸಂಘದ ರಾಜ್ಯಾಧ್ಯಕ್ಷರಾದಂಥ ಮೋತಿರಾಮ್ ಚೌಹಾಣ್ ಅವರು ಇವತ್ತು ನನಗೆ ರಾಜ್ಯ ಕಾನೂನು ಸಲಹೆಗಾರನಾಗಿ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ಅದರಂತೆ ಜೊತೆಯಲ್ಲಿ ನಮ್ಮ ಸಹಪಾಠಿ ವಕೀಲರಾದಂಥ ಸಿದ್ದರಾಯ ರಾಮಣ್ಣ ಸಿದ್ದರೆಡ್ಡಿ ವಕೀಲರಿಗೆ ಜಿಲ್ಲಾ ಕಾನೂನು ಸಲಹೆಗಾರ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಕ್ಕೆ ತುಂಬಾ ನನಗೆ ಸಂತೋಷ ಆಗಿದೆ. ಇವತ್ತಿನ ದಿವಸ ಇವರು ಮಾಡುತ್ತಿರುವಂತಹ ಈ ನಮ್ಮ ಜಿಲ್ಲೆಯ ರಾಜ್ಯದಲ್ಲಿ ಹೋರಾಟ ತುಂಬಾ ಆಕರ್ಷಕವಾಗಿದೆ. ಅವರು ಬಹಳ ಹೋರಾಟ ಮಾಡಿ, ಇದು ಸಣ್ಣ ಸಾಮಾನ್ಯ ಕೆಲಸ ಅಲ್ಲ. ಹೋರಾಟ ಮಾಡ್ಬೇಕಾದ್ರೆ ಬಹಳ ಏನದಲ್ಲ ಅದಕ್ಕೆ ಶ್ರಮ ಪಡ್ಬೇಕಾಗ್ತದೆ, ಅದಕ್ಕೆ ವೇಳೆಯನ್ನು ಏನದಲ್ಲ ವ್ಯಯಿಸಬೇಕಾಗ್ತದೆ. ಇಂಥ ಒಂದು ಹೋರಾಟಕ್ಕೆ ನಾನು ತುಂಬಾ ಮೆಚ್ಚಿ ಆಕರ್ಷಿತನಾಗಿ ನಾನು ಏನಂದ್ರೆ ಈ ಒಂದು ಸಂಘಕ್ಕೆ ಸೇರಿದ್ದೇನೆ. ಈ ಸಂಘದಲ್ಲಿ ಇರುವಂತಹ ಯಾವುದೇ ಕಾನೂನಿನ ವಿಷಯಗಳಿದ್ದಲ್ಲಿ ಅದನ್ನು ನಾನು ಸಮಗ್ರವಾಗಿ ನಿಭಾಯಿಸ್ತೇನೆ. ಮತ್ತೇನಪ್ಪಾ ಅಂತಂದ್ರೆ ಅದಕ್ಕೆ ಎಲ್ಲ ಕಾನೂನಿನ ಸಲಹೆಯನ್ನು ಕೊಡ್ತೇನೆ. ಮತ್ತೆ ಏನೇ ನಮ್ಮ ಸಂಘದ ಯಾವುದೇ ತೊಂದರೆಗಳು ಬಂದ್ರೆ, ಕೋರ್ಟಿನ ವಿಷಯಗಳಾಗಲಿ ಯಾವುದೇ ವಿಷಯಗಳಾಗಲಿ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೈಕೋರ್ಟ್ ಆಗಲಿ, ಇವತ್ತು ಏನದಲ್ಲ ಕೆಳ ನ್ಯಾಯಾಲಯಗಳ, ಜಿಲ್ಲಾ ನ್ಯಾಯಾಲಯಗಳ, ಎಲ್ಲ ನ್ಯಾಯಾಲಯಗಳಲ್ಲಿ ಅದನ್ನು ನಾನು ಹೋರಾಟ ಮಾಡ್ತೀನಿ. ಮತ್ತೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತೀನಿ. ನಮ್ಮ ಎಲ್ಲ ಕಾನೂನಿನ ಸಲಹೆಯನ್ನು ಸಂಪೂರ್ಣವಾಗಿ ಏನೋ ನಾನು ಕೊಡ್ತೀನಿ ಅಂತ ಈ ಮೂಲಕ ನಾನು ತಿಳಿಸ್ತೀನಿ. ಮತ್ತು ನಾನೇನಾದ ಇದರಲ್ಲಿ ಬಹಳ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಇದನ್ನ ಏನಾದ್ರೆ ಯಶಸ್ವಿಗೊಳಿಸಬೇಕಂತ ನಾನು ಉದ್ದೇಶ ಮಾಡಿದ್ದೇನೆ. ಅದಕ್ಕಾಗಿ ಇವತ್ತು ನನಗೆ ತುಂಬಾ ಸಂತೋಷ ಇದೆ. ಜೈ ಭಾರತ್. ನನ್ನ ಹೆಸರು ಅಬ್ದುಲ್ ರೆಹಮಾನ್ ಮಹಮ್ಮದ್ ಹನೀಫ್ ದುಂಡಿಸಿ, ವಕೀಲನಿದ್ದೇನೆ ನಾನು.
ನಮಸ್ಕಾರ. ಇವತ್ತು ನಮ್ಮ ಸಂಘಕ್ಕೆ ತುಂಬಾ ದಿವಸ ನಾವು ಕನಸು ಇಟ್ಕೊಂಡಿದ್ವಿ. ಏನಪ್ಪಾ ಅತ್ಕೇಸಿ ನಮ್ ದುನ್ಸಿ ಸಾಹೇಬ್ರು ನಮ್ ಸಂಘಕ್ಕೆ ಬರ್ಬೇಕು ಅತ್ಕೇಸಿ ಒಂದು ವಿಚಾರದಿಂದ ನಾವು ಹಲವಾರು ಬಾರಿ ನಾವು ಅವ್ರ ಜೋಡಿ ಚರ್ಚೆ ಮಾಡಿದ್ವಿ. ಬರ್ತೀವಿ ಬರ್ತೀವಿ ಅನ್ನೋದು ಖರೆ, ಅದು ಟೈಮೇ ಕೂಡ ಬರ್ತಿದ್ವಿ. ನಾವು ಇವತ್ತು ಬರೋಣ ನಾಳೆಗೆ ಬರೋಣ ಅತ್ಕೇಸಿ ನಾವಿಬ್ರು MLA election ನಿಂತೇವು, ಚರ್ಚೆ ಮಾಡಿ ಚಾ ಕುಡ್ದು ನಾಷ್ಟ ಮಾಡಿ.
ಖರೆ ಅವಾಗ ಅವ್ರಿಗೆ ಬಿ ಹೋಟಿಂಗ್ ಬೇಕು, ನಮ್ಗೆ ಬಿ ಹೋಟಿಂಗ್. ನಿಷ್ಠೆದಿಂದ ಇವತ್ತು ನಾವು ದುಡ್ಡು ಕೊಡ್ಲಾರ್ದೆ ಹೋಟಿಂಗ್ ಮಾಡ್ಕೊಂಡಿದೀವಿ ಅಂದ್ರೆ ಒಂದು ನಮ್ ದುನ್ಸಿ ಸಾಹೇಬ್ರ ನಾವು ಜನ ಪರವಾಗಿ ನಾವು ತಿರ್ಗಾಡ್ತೀವಿ ಅಂದ್ರೆ ನಮ್ ದುನ್ಸಿ ಸಾಹೇಬ್ರು ರಾತ್ರಿ ಆಗ್ಲ ಜನ ಪರವಾಗಿ ತಿರ್ಗಾಡ್ತಾರ ವಕೀಲರು. ನಾವು ಬಿ ರಾತ್ರಿ ಆಗ್ಲ ನಮ್ಮ ರೈತರ ಪರವಾಗಿ ಆಗಲಿ, ಕೂಲಿ ಕಾರ್ಮಿಕರ ಪರವಾಗಿ ಆಗಲಿ ನಾವು ತಿರ್ಗಾಡ್ಕೇಸಿ ಇವತ್ತು ನಮ್ಮ ಸಂಘಕ್ಕೆ ಅವ್ರಿಗೆ ನಾವು ರಾಜ್ಯದ ಕಾನೂನು ಸಲಹೆಗಾರ ಕೇಸಿ ಅಧ್ಯಕ್ಷ ಕೇಸಿ ಆಯ್ಕೆ ಮಾಡ್ತೀವಿ. ಅದರ ಸಂಬಂಧ ನಾವು ಏನ ವಿಷಯ ಹೇಳಿವಿ ಅಂದ್ರೆ ನಾವು ನಮ್ಮ ಸಂಘಕ್ಕೆ ಹೆಚ್ಚಿನ ಸಂಖ್ಯೆ ಒಳಗ ಅವ್ರ ಜನ ಸೇರಿಸ್ತಾರ, ಹೆಚ್ಚಿನ ಸಂಖ್ಯೆ ಒಳಗ್ ನಮ್ಮ ಸಂಘಟನೆ ಬೆಳೆಸ್ಕೊಂಡು ಹೋಗ್ತಾರೆ, ಹಿರಿಯವರು ಮಾರ್ಗದರ್ಶನ ಒಳಗ ನಮ್ಗೆ ಒಯ್ತಾರ. ಅದ್ಕೇಸಿ ನಾವು ಇವತ್ತು ನಾವು ಏನ್ ಹೆಂಗ್ ಹುಡುಗರು ಇದೀವಿ, ಹಿರಿಯವರು ಇದಾರ, ನಮ್ಮ ಸಂಘಕ್ಕೆ ಹಲವಾರು ಜನಗಳು ಇದಾರ, ಹಲವಾರು ವಯಸ್ಸದವ್ರು ಇದಾರ, ವಯಸ್ಸು ಇರ್ಲಾರ್ದವ್ರು ಇದಾರ. ಅಂದ್ರೆ ನಾವ್ ಎಲ್ಲಾರು ಅಣ್ಣತಮ್ಮರಗತೆ ಇವತ್ತಿನ ದಿನ ಹೊಂಟಿದೀವಿ. ಅದಕ್ಕೆ ನಾನು ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್, ನಾವು ಎಲ್ಲಾರು ಇವ್ರು ನಮ್ಗೆ ರಾಜ್ಯಾಧ್ಯಕ್ಷ ಏನೇನ ವಿಷಯ ಇರಂಗಿಲ್ಲ, ದೊಡ್ಡ ವಿಷಯ ನಮ್ಮ ಸಂಘಟನೆ ಸದಸ್ಯ ಏನ್ರ ಬಿ ಒಂದ್ ರಾಜ್ಯಾಧ್ಯಕ್ಷನೇ ಇದ್ದಂಗ. ಯಾಕಂದ್ರ ಆ ಮಟ್ಟಕ್ಕೆ ನಾವು ಈ ನಮ್ಮ ಸಂಘಟನೆ ಸದಸ್ಯಕ್ಕೆ ಸುಧಾ ಬೆಳೆಸ್ತಾ ಇದೀವಿ. ನಮ್ಮ ಸಂಘಟನೆ ಒಳಗೆ ಸದಸ್ಯಗೆ ಅಂದ್ರೆ ಬಿ ನಾವು ಎಲ್ಲಾರು ರಾಜ್ಯಾಧ್ಯಕ್ಷ ತರಾನೇ ನಾವು ನಮ್ಮ ಸಂಘಟನೆ ಒಳಗೆ ಗೌರವ ಕೊಟ್ಟು ಕೇಸಿ ನಮ್ಮ ಸಂಘಕ್ಕೆ ಸೇರಸ್ ಕೇಸಿ ಬರಿ ಮಾಡ್ಕೊಂಡ್ ಕೇಸಿ ಎಲ್ಲಾರು ಒಂದೇ ತಾಯಿ ಮಕ್ಕಳ ಕೇಸಿ ಜಾತಿ ಧರ್ಮ ಮಾಡ್ಲಾರ್ದೆ ಇದು ಸಂಘಟನೆ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕಂತ ಕೇಸಿ ನಂದು ಎರಡು ಮಾತು ಹೇಳ್ಕೇಸಿ ಮುಗಿಸ್ತೀನಿ.
ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ. ಈ ದಿವಸ ನಾವೆಲ್ಲ ಇಲ್ಲಿ ಸೇರಿದ್ದು ನಮ್ಮನ ಜಿಲ್ಲಾ ಕಾನೂನು ಸೇವೆಗಳ ಸೇವೆಯನ್ನಾಗಿ ನಿಭಾಯಿಸಲು ಸಲಹೆಗಾರನಾಗಿ ಅಧ್ಯಕ್ಷರಾಗಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಹೆಸರು ಸಿದ್ದರಾಯ ರಾಮಣ್ಣ ಸಿದ್ದರೆಡ್ಡಿ.
ಎಲ್ಲ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕ ಹಾಗೂ ನಮ್ಮ ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು ಹಾಗೂ ರಾಜ್ಯ ಉಪಾಧ್ಯಕ್ಷರು ಹಾಗೂ ನಮ್ಮ ಕಾನೂನು ಸಲಹೆಗಾರರು ಹಾಗೂ ರಾಜ್ಯ ಅಧ್ಯಕ್ಷರಿಗೆ ಹಾಗೂ ಜಿಲ್ಲಾ ಕಾನೂನು ಸಲಹೆಗಾರರು ಹಾಗೂ ಅವರಿಗೆ ಅಧ್ಯಕ್ಷರಿಗೆ ನಾನು ತುಂಬಾ ಹೃದಯಪೂರ್ವಕ welcome ಅನ್ನು ಮಾಡ್ಕೋತಿದ್ದೀನಿ. ನಮ್ಮ ಜೈ ಜವಾನ್ ಜೈ ಕಿಸಾನ್ ರಾಜ್ಯ ಸಂಘಟನೆ ರೈತರ ಸಂಘ ವಿಜಯಪುರ ಇವತ್ತು ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತು. ನಮ್ಮ ಸಂಘಟನೆಯಲ್ಲಿ ರಾಜ್ಯದ ಸಲಹೆಗಾರರು ಬಂದರು, ಅಡ್ವೊಕೇಟ್ ಅವರು, ವಕೀಲರು ಅವರು. ಕಾನೂನಕ್ಕ ಆ ರೀತಿ ಕಾನೂನು ಪ್ರಕಾರವಾಗಿ ಸಂಘಟನೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮ ಏನು ನಮ್ಮನ್ನ ಈ ಸಂಘಟನೆಯಲ್ಲಿ ನಾವು ಯಾವ ಮಾರ್ಗದಲ್ಲಿ ಹೋಗ್ಬೇಕು, ಎಂತ ಮಾರ್ಗದಲ್ಲಿ ಹೋಗ್ಬೇಕು ಅನ್ನೋದು ನಮಗೆ ಸಲಹೆಗಾರರನ್ನು ಬೇಕಾಗಿದ್ರು. ಹಾಗೂ ತಮ್ಮ ಇಚ್ಛೆಯಿಂದ ಅವರು ನಮ್ಮ ಈ ಸಂಘಟನೆಗೆ ಬಂದಿದ್ದಕ್ಕೆ, ನಮ್ಮ ಸಂಘಟನೆ ತುಂಬಾ ದೊಡ್ಡ ಶಕ್ತಿಯನ್ನು ತುಂಬಿದ್ದಕ್ಕೆ ನಾವು ಅವ್ರನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇವೆ. ಮತ್ತೆ ಜಿಲ್ಲಾ ಕಾನೂನು ಸಲಹೆಗಾರರ ಅಂತ ಹೇಳಿ ಇವತ್ತ ನಮ್ಮ ಈ ಸಂಘಟನೆಯಲ್ಲಿ ಸಿದ್ದರೆಡ್ಡಿ ಸರ್ ಅವ್ರಿಗೆ ನಾವೇನು ಅವ್ರಿಗೆ ಈ ಸಂಘಟನೆಯಲ್ಲಿ ತುಂಬಾ ಮನಸ್ಸಿನಿಂದ ಅವರಿಗೆ welcome ಮಾಡ್ಕೊಂಡಿದ್ದು ಮತ್ತೆ ನಮ್ಮ ಈ ಸಂಘಟನೆಗೆ ದೊಡ್ಡ ಶಕ್ತಿಯನ್ನು ತುಂಬಿದ್ದಕ್ಕಾಗಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಹೆಸರು ವಿಜಯಕುಮಾರ್ ಮೋಹನ್ ಸಿಂಗ್ ರಾಠೋಡ್, ಜಿಲ್ಲಾ ಅಧ್ಯಕ್ಷ, ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಸಂಘ.
ಸಂಘದ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ. ಆದ್ರೆ ನಮ್ಮ ವಿಜಯಪುರ ಜಿಲ್ಲೆದ ರೈತ ಸಂಘದ ಸಂಘಟನೆ ಎಲ್ಲಾ ಸದಸ್ಯರು, ರಾಜ್ಯದ ಅಧ್ಯಕ್ಷರು, ರಾಜ್ಯದ ಉಪಾಧ್ಯಕ್ಷರು, ಎಲ್ಲ ತಾಲೂಕದ ಅಧ್ಯಕ್ಷರು ಮತ್ತು ಜಿಲ್ಲೆಯ ಎಲ್ಲಾ ಸಂಘಟನೆ ಎಲ್ಲಾ ವತಿಯಿಂದ ಎಲ್ಲರೂ ಒಕ್ಕಟ್ಟ ವತಿಯಿಂದ ಎಲ್ಲರೂ ಒಂದು ಸಲಹೆಗಾರ, ಎಲ್ಲ ಒಂದೊಂದು ತರ ಎಲ್ಲಾ ಸಂಘಟನೆ ಏನೇ ಸಮಸ್ಯೆ ಬಂದ್ರು ಏನೇ ದೂರ ವತಿಯಿಂದ ಇಟ್ಟು ಬದುವನ್ನು ಇಟ್ಟು ಕಡೆಯಿಂದ ನಾವು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅನ್ನೋದು, ಯಾರ ಕಾರ್ಮಿಕರಾಗ್ಲಿ ದುಡಿಯೋರಾಗ್ಲಿ ಯಾರ್ದೇ ಒಂದು ಏನೇ ನಮ್ಗೆ ಸಮಸ್ಯೆ ಬಂದ್ರು ಅದನ್ನು ಬಗೆಹರಿಸುವಷ್ಟ ನಮ್ ಜೈ ಜವಾನ್ ಜೈ ಕಿಸಾನ್ ಶಕ್ತಿ ಕೊಡ್ಲತ್ತ ನಮ್ ದೇವರಿಗೆ ಬೇಡಿಕೊಳ್ಳುತ್ತೇನೆ. ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ಮತ್ತೆ ಏನೇ ಸಮಸ್ಯೆ ಬಂದ್ರು ಎಲ್ಲರೂ ಎಲ್ಲ ಸದಸ್ಯರು ಅಧ್ಯಕ್ಷರು ಕೂಡಿ ಅದನ್ನ ಬಗೆಹರಿಸ್ತೀವಿ ಅನ್ನೋ ಒಂದೆರಡು ಮಾತುಗಳನ್ನು ಹೇಳಿ ಮುಗಿಸ್ತೇನೆ. ನಮ್ಮ ಹೆಸರು ಹನುಮಂತ್ ಶೆಟ್ಟೆನವರ.
ರಾಮಣ್ಣ ಸಿದ್ದರೆಡ್ಡಿ.
ಸಿದ್ದರಾಯ ರಾಮಣ್ಣ ಸಿದ್ದರಾಯ ಸಾಹೇಬರಿಗೆ ನಾವು ನಮ್ಮ ಸಂಘಕ್ಕೆ ಜಿಲ್ಲಾ ಕಾನೂನು ಸಲಹೆಗಾರ ಅಧ್ಯಕ್ಷ ಕೊಟ್ಟಿರ್ತೀವಿ. ನಮ್ಮ ಜಿಲ್ಲೆ ಒಳಗೆ ಯಾರಿಗೆ ಏನ್ರಿ ಅನ್ಯಾಯ ಆದ್ರೆ, ರೈತರಿಗೆ ಅನ್ಯಾಯ ಆಗಲಿ, ಕೂಲಿ ಕಾರ್ಮಿಕರ ಅನ್ಯಾಯ ಆಗಲಿ, ಬಡವ ಜನಗಳಿಗೆ ಅನ್ಯಾಯ ಆಗಲಿ, ಕಾನೂನಿನ ರೀತಿ ಒಳಗೆ ಅವ್ರು ನ್ಯಾಯ ಬಗೆಹರಿಸ್ಕೊಡ್ಬೇಕು ಮತ್ತು ಸಂಘಟನೆ ವತಿ ರೀತಿ ಒಂದು ನ್ಯಾಯ ಬಗೆಹರಿಸ್ಕೊಡ್ಬೇಕು. ಮತ್ತು ಅವ್ರ ಇಚ್ಛೆದಿಂದ ನಮ್ಮ ಸಂಘಕ್ಕೆ ಬಂದು ಸೇರಿದಿಂದ ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷ, ಸದಸ್ಯಗಳು ಎಲ್ಲರೂ ಸೇರಿ ನಾವು ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀವಿ. ಒಂದು ವಿಷಯ, ಎಲ್ಲರೂ ಸೇರಿ ಈ ಸಂಘಟನೆ ಹೆಂಗೈತೆ ಅಂದ್ರೆ ಇದ್ರಾಗ ದೊಡ್ಡವರು ಸಣ್ಣವರು ಏನು ಇತಿಹಾಸ ಏನೂ ಇರಂಗಿಲ್ಲ. ಒಂದು ಟೈರ್ ಹಾಕೊಂಡು ಒಂದು ನಮ್ಮ ಸಂಘಕ್ಕೆ ಒಂದು ಸದಸ್ಯ ಕೇಸಿ ಬಂದ್ರೆ ಬಿ ಅದು ರಾಜ್ಯಾಧ್ಯಕ್ಷ ಪೋಸ್ಟ್ ಒಳಗೆ ಇದ್ದಂಗೆ, ರಾಷ್ಟ್ರಾಧ್ಯಕ್ಷ ಪೋಸ್ಟ್ ಒಳಗೆ ಇದ್ದಂಗೆ. ಎಲ್ಲರೂ ಸೇರಿ ಏನಾಯ್ತಪ್ಪ ಇದ್ರಾಗ ಏನು ದೊಡ್ಡ ವಿಷಯ ಇರಂಗಿಲ್ಲ, ಸಣ್ಣ ಇರಂಗಿಲ್ಲ. ರೈತರಿಗೆ ಅನ್ಯಾಯ ಆದಾಗ, ಕೂಲಿ ಕಾರ್ಮಿಕರಿಗೆ ಅನ್ಯಾಯ ಆದಾಗ, ಎಲ್ಲಿಯಾಗ ಏನು ಅನ್ಯಾಯ ನಡೀಲಿ ನಮ್ಮ ಸಂಘಟನೆ ವತಿಯಿಂದ ಅವ್ರ ನ್ಯಾಯ ಬಗೆಹರಿಸ್ಕೊಡ್ಬೇಕು. ನಮ್ಮ ಸಂಘಟನೆದವನೇ ತಪ್ಪು ಮಾಡಿದ್ರ ನಾವು ಸಂಘಟನೆದವನಿಗೆ ನಾವು ಅದರಿಂದ ನಾವು ರಾಜ್ಯಾಧ್ಯಕ್ಷ ಆದ್ರೆ ಭೀ ಉಚ್ಚಾಟನೆ ಆಗ್ಬೇಕಾ, ರಾಷ್ಟ್ರಾಧ್ಯಕ್ಷ ಆದ್ರೆ ಭೀ ಉಚ್ಚಾಟನೆ ಆಗ್ಬೇಕು. ಅವ್ರಿಗೆ ಎಲ್ಲರೂ ಮೀಟಿಂಗ್ ನಾಲ್ಕು ಗಾಡಿ ಒಳಗೆ ಕುತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಚರ್ಚೆ ಮಾಡಿ ಇದು ಮಾಡ್ಬೇಕು. ಇನ್ನು ರಾಜ್ಯ ಒಳಗೆ ಯಾರಿಗೂ ಸೇರಿಸೋದಿದ್ರೆ ರಾಜ್ಯಾಧ್ಯಕ್ಷ ಆಗಲಿ ಉಪಾಧ್ಯಕ್ಷ ಆಗಲಿ ಸೇರಿಸ್ಬೇಕು. ಅಲ್ಲಿ ಎಲ್ಲಿ ಆಗಿರಲಿ ಸದಸ್ಯಗಳು ಹೆಚ್ಚಿಗೆ ಅವ್ರು ಮಾಡ್ಕೊಂಡು ಯಾರು ಬೇಕಾದ್ರೂ ಸದಸ್ಯ ಮಾಡ್ಬೋದು. ಈ ಸಂಘ ನೀತಿ ನಿಮಿಟ್ ಏನೂ ಇರಂಗಿಲ್ಲ. ಜಿಲ್ಲೆ ಒಳಗೆ ಹೋಗಿ ಮಾಡ್ಬೋದು, ಬೇರೆ ಬೇರೆ ರಾಷ್ಟ್ರ ಒಳಗೆ ಹೋಗಿ ಮಾಡ್ಬೋದು. ಸದಸ್ಯ ಇದ್ರೆ ಭೀ ಅವ ಎಲ್ಲಾ ಕಡೆ ಎಲ್ಲಾ ಜಿಲ್ಲೆ ಒಳಗೆ ಹೋಗಿ ಸದಸ್ಯ ಕಟ್ಕೋಬೇಕು. ಸದಸ್ಯ ಕಟ್ಕೊಂಡು ಬೇಸಿ ಸಂಘಟನೆ ಒಳಗೆ ಹೆಚ್ಚಿನ ಸಂಖ್ಯೆ ಒಳಗೆ ಜನ ಸೇರಿಸ್ಬೇಕು. ಮತ್ತು ಮುಂದಿನ ನೀವು ಬಗೆಹರಿಸ್ತಾರೆ, ನಾ ಬಗೆಹರಿಸ್ತೀನಿ.
ನಾನು ಸಿದ್ದರಾಯ ರಾಮಣ್ಣ ಸಿದ್ದರೆಡ್ಡಿ ವಕೀಲರು,
ಸಿದ್ರ ನಮ್ಮ ವಕೀಲರು ನಮ್ಮ ಮನೆ ದೇವರ ಮ್ಯಾಲು ಪ್ರಮಾಣ ಜೈ ಜವಾನ್ ಜೈ ಕಿಸಾನ್ ಭಾರತ್ ಮಾತೆ ರೈತ ಸಂಘಕ್ಕೆ ನಿಷ್ಠಾವಂತಾಗಿ ದುಡಿತೀನು.
ನಮ್ಮ ಮನೆ ದೇವರ ಮ್ಯಾಲು ಪ್ರಮಾಣ ಮಾಡಿ ಜೈ ಜವಾನ್ ಜೈ ಕಿಸಾನ್ ಭಾರತ್ ಮಾತೆ ರೈತ ಸಂಘಕ್ಕೆ ನಿಷ್ಠಾವಂತನಾಗಿ ದುಡಿಯುತ್ತೇನೆ.
ನಮ್ಮ ಮನೆ ದೇವರ ಮ್ಯಾಲ ಪ್ರಮಾಣ ಮಾಡಿ
ನಮ್ಮ ಮನೆಯ ದೇವರ ಮನೆ ಮ್ಯಾಗೆ ಪ್ರಮಾಣ ಮಾಡಿ ವಚನ ಮಾಡಿ
ವಚನ ಮಾಡಿ ಆದೇಶ ಪತ್ರ ಸ್ವೀಕರಿಸ್ತೀವಿ.
ಆದರ್ಶ ಪತ್ರ ಸ್ವೀಕಾರ ಮಾಡುತ್ತೇನೆ.
ಅಬ್ದುಲ್ ರೆಹಮಾನ್ ತಂದೆ ಮೊಹಮ್ಮದ್ ಹನೀಫ್ ದುಂಡ್ಸಿ
ದುನ್ಸಿ ರಾಜ್ಯದ
ರಾಜ್ಯದ
ಕಾನೂನು ಸಲಹೆಗಾರ ಅಧ್ಯಕ್ಷನಾಗಿ
ಕಾನೂನು ಸಲಹೆಗಾರ ಅಧ್ಯಕ್ಷನಾಗಿ ಇಂದು ನನಗೆ ನೇಮಿಸಿದ್ದಕ್ಕೆ ರಾಜ್ಯ, ರಾಷ್ಟ್ರ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ
ಇಂದು ನನಗೆ ನೇಮಿಸಿದ್ದಕ್ಕೆ ರಾಜ್ಯ, ರಾಷ್ಟ್ರ ರೈತ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಇದರಲ್ಲಿ ನನಗೆ ಹುದ್ದೆ ಕೊಟ್ಟಿದ್ದಕ್ಕಾಗಿ
ಇದರಲ್ಲಿ ನನಗೆ ಹುದ್ದೆ ಕೊಟ್ಟಿದ್ದಕ್ಕಾಗಿ ನಿಷ್ಠೆಯಿಂದ
ನಿಷ್ಠೆಯಿಂದ ಶ್ರದ್ಧಾ ಭಾವನೆಯಿಂದ
ಶ್ರದ್ಧಾ ಭಾವನೆಯಿಂದ ರೈತರ ಏನೇ ಕಷ್ಟ ಬಂದಲ್ಲಿ ಕಾನೂನು ರೀತಿಯಲ್ಲಿ ನಾನು
ರೈತರ ಏನೇ ಕಷ್ಟ ಬಂದಲ್ಲಿ ಕಾನೂನು ರೀತಿಯಲ್ಲಿ ನಾನು ಮುಂದುವರಿಸಿಕೊಂಡು ಹೋಗುತ್ತೇನೆ.
ಮುಂದುವರಿಸಿಕೊಂಡು ಹೋಗುತ್ತೇನೆ.
ಒಂದು ವೇಳೆ ನಾನು ತಪ್ಪಿದ್ದಲ್ಲಿ ಕಾನೂನು ಸಲಹೆಗಾರ
ಒಂದು ವೇಳೆ ನಾನು ತಪ್ಪಿದ್ದಲ್ಲಿ ಕಾನೂನು ಸಲಹೆಗಾರ ಹುದ್ದೆಯಿಂದ
ಹುದ್ದೆಯಿಂದ ರಾಜ್ಯ ಅಧ್ಯಕ್ಷರು ಅವರು ನನ್ನ ಈ ಹುದ್ದೆಯಿಂದ
ರಾಜ್ಯಾಧ್ಯಕ್ಷರು ಹುದ್ದೆಯಿಂದ ವಜಾಗೊಳಿಸಬಹುದು.
ವಜಾಗೊಳಿಸಬಹುದು.
Correct.
Thank you sir.
No mention.
ಮುಂದಿನ ನಮ್ಮ ಪ್ರಮಾಣ ವಚನ.
ಪ್ರಮಾಣ ವಚನ. ನಮ್ಮ ಈ ಸಂಘಟನೆ
ನಮ್ಮ ಈ ಸಂಘಟನೆ
ವತಿಯಿಂದ ನಾನು ನನ್ನ ಮನಸ್ಸಿಂದ ಸ್ವಂತ ಮನಸ್ಸಿಂದ ಇಚ್ಛೆಯಿಂದ ಈ ಹುದ್ದೆಯನ್ನು ಸ್ವೀಕಾರ ಮಾಡುತ್ತೇನೆ.
ವತಿಯಿಂದ ನಾನು ನನ್ನ ಸ್ವಂತ ಮನಸ್ಸಿನಿಂದ ಇಚ್ಛೆಯಿಂದ ಈ ಹುದ್ದೆಯನ್ನು ಸ್ವೀಕಾರ ಮಾಡುತ್ತೇನೆ.
ಧನ್ಯವಾದಗಳು.
ಧನ್ಯವಾದ.
ದೇವರ ಪ್ರಮಾಣ ಮಾಡಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.